ಬ್ಯಾಡ ಅಂದ್ರ ಹೋಗಿ ನಾನು ಹೊಳ್ಳಿ ನಿನ್ನ ಪಾಳದ ಬ್ಯಾಡ ಅಂದ್ರ ಹೋಗಿ ನಾನು
ಸಾಲಿ ಸಾಲಿ ಇರ್ಲಿ ಇರ್ಲಿ ಹೋಗಿದೆ ಅನ್ನೋ
ಸಿದ್ಧ ಮಾಡಲ್ಲ. ನಾಟಣ ಪೂಜಾರಿ ಅವ್ರಿಗೆ ಎಲ್ಲ ಪುರಾಣ ಕೇಳಕತ್ತದ್ರವ್ರು. ಬಾತೇಳ ನೀ ನನ್ನ ಮೇಳಾಗ ಆಗಲೇ ಬ್ಯಾಡನ್ನ ಹೋಗಿನಿಲ್ಲ ಹೊಳ್ಳಿ. ನನ್ನ ಮೇಳ ಏನ್ ಕೇಳೈತ ಬಾತೇಳ ನಮ್ಮ ಅವ ಏನ ಏನಂತ
ಹಾಡಿಕೆ ಮಾಡ್ತೇವ, ಸುಮ್ ಮಾತಿ ಮಾತಾಡ್ದವ, ನೀವು ಸುಮ್ಕೊಂಡ್ರಿ.
ಏನೇನು ಯಾಣ ನೀ ಯಾಕೆ ಹರಡಾಗತ್ತೀವ ಯಾಕ? ಏ ರಮೇಶ್ ಅಣ್ಣ ಯಾರು? ಅಫಜಲಪುರ ಪಿಂಟು ಮಾಸ್ತರ್ ಬಾಳ
ಮೋಟ
ನನ್ನ ಮುಂದ ನಡೆದಿಲ್ಲ ನಿಮ್ಮ
ಆಟ.
ಇಲ್ಲದ ಮಾತಾಡಿ ಓಡಿ ಹೋದರ ಹೊಡೆದು ಹೊಡಿತೀನಿ ಮೊಳಕಾಲ.
ಗಂಟ.
ಆಡ ಬೇಕ ಹಿಡಿದು ತಾಳ ಮೇಟ ಇಲ್ಲದ ಮಾತಾಡಿ
ಪದ ಹಾಡಿದ್ರ ಕಲ್ಲಾಗ ಹಾಡಿ ಹೊಡೆದಂಗ ಇರ್ಬೇಕು ಕಲ್ಲಾಗ.
ಹೋಗಬ್ಯಾಡ ಹೊಂಟ ಕೊಂಡೆ ಹೊಳಸಿ ನೀವು ಸಿಕ್ಕಂಗ ಕೋಣೆ
ಬೇಡ
ತಂದು ತುರುಕುತ್ತಾರ
ನೋಟ.
ಹಾಡಬೇಕು
ಹಿಡಿದು ತಾಳ ಮೇಟ
ಇಲ್ಲದ
ಮಾತಾಡಿ ಹೋಗಬೇಡ ಹೊಂಟ.
ಉಂಡೆ
ನೀವು ಸಿಕ್ಕಂಗ ಕೋಣದಾರ
ತಾಹಂದ ತುರ್ತಾರ ನೋಟ.
ಸೀದಾ ಮಾತಾಡೋ ಹುಚ್ಚುಗೊಟ್ಟಿ, ಸೀದಾ ಮಾತಾಡಬೇಕು ಹಿಡಿದು ತಾಳ
ಮೆಟ್ಟ
ಇಲ್ಲದ ಮಾತಾಡಿ
ಹೋಗಬೇಡ ಹೊಂಟ.
ಬಾಯಿಗೆ ಬಂದಂಗ ಸಿಕ್ಕಂಗ ಬಗಳಿದಾರ ಹೊಡಿತೀನಿ ಹಲ್ಲಿಟ್ಟ.
ಹಿಡದು ತಾಳ ಮ್ಯಾಟ ಇಲ್ಲದ ಮಾತಾಡಿ ಹೋಗಬ್ಯಾಡ ಹೊಂಟ. ಉಂಡಿ ಹೊಳಸಿ ನೀವು
ಗಂಗ ಕೋಣದಾರ
ತಂದ ತುರ್ತಾರ ನೋಟ.
ಅಫಜಲಪುರ ಪಿಂಟು ಮಾಸ್ತರ, ಅಫಜಲಪುರ ಪಿಂಟು ಮಾಸ್ತರ್ ಬಾಳ
ಆಡ ಮೋಟ
ನನ್ನ ಮುಂದ ನಡೆದಿಲ್ರ ನಿಮ್ಮ ಇಲ್ಲದ ಮಾತಾಡಿ ಓಡಿ ಹೋದರೆ ಹೊಡೆದು ಮುರುಕಿನ ಮೊಳಕಾಲ ಕಂಠ.
ಹಾಡಬೇಕು ಹಿಡದು ತಾಳ ಮ್ಯಾಟ ಇಲ್ಲದ ಮಾತಾಡಿ ಹೋಗಬ್ಯಾಡ ಹೊಂಟ. ಉಂಡಿ ಹೊಳಸಿ ನೀವು ಗಂಗ ಕೋಣದರ ತಂದ ತುರ್ತಾರ ನೋಟ.
ಇವತ್ತಿನ ದಿವಸ
ಏನೈತ್ರಿಪ್ಪ?
ನನ್ನ ಬಟ್ಟರ್ಕಿ ಗ್ರಾಮ, ಇದು ನನ್ನ ಜಿಲ್ಲಾ, ನನ್ನ ಜಿಲ್ಲಾ, ನನ್ನ ತಾಲೂಕ, ಇದು ಬಟ್ರಕಿ ಗ್ರಾಮ, ನನ್ನೂರು, ಇದು ನನ್ನೂರ.
ನನ್ನೂರ ಹೌದ್.
ನಮ್ಮ ರೇವಣಸಿದ್ದ ಮಾಸ್ತರ್ ಒಂದು ಪ್ರಶ್ನೆ ಕೇಳಿಲ್ಲ, ಅದು ನನಗೆ ಅರ್ಥನೇ ಆಗ್ಲಿಲ್ಲ.
ಹಾ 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 ಏ ಏನ್ ಶೇಂಗಾ ಕಿತ್ತರಕ್ ಬಂದಿದಿ?
ಇಲ್ಲೇನು ಉದ್ದ ಹುರ್ಲಿಕ್ ಬಂದಿದ್ವಿ ಉದ್ದ?
ಹಾ
ಇಲ್ಲ, ನೀವೆಲ್ಲರೂ ಕೇಳಿರಿ, ಇಂಡಿ ತಾಲೂಕದ ತಿಂಡಿ ಕಲಾವಂತರು ತಿಳಿ ಕಾಲಾರ ಹರಿಸಿರಿ. ನಿಮ್ ಬಲ್ಯಾಕ ಹುಡುಕ್ಯಾಡಿದ್ರ ಮೂರ್ ಹಾದಿ ಮಣ್ಣಿಲ್ಲ ಮಣ್ಣ.
ಮೂರ್ ಹಾದಿ ಮಣ್ಣಾಗ ಸೂರ ಸತ್ಯನಾಶಿದ್ದೀವಿ.
ಅಲ್ಲ, ಆ ಇಂಗಳೇಶ್ವರ ಸಿರ್ಸೈಲ ಕಕ್ಕ ಕರ್ನಾಟಕದ ಕೋಗಿಲ ಅನ್ಸ್ಕೊಂಡ್ರ ಪುಣ್ಯಾತ್ಮರೇ, ಒಂದ್ ಅಕ್ಷರ ಓದಕ್ ಬರ್ಲ ನನಗ್ ಗೊತ್ತಿದ್ದ ಪ್ರಕಾರ. ಬ್ಯಾಡ ಅಂದ್ರಕ್ ಹೋಗಿ ನಾನು ಹೊಳ್ಳಿ, ನಿನ್ನ ಪಾಳದ ಬ್ಯಾಡ ಅಂದ್ರಕ್ ಹೋಗಿ ನಾನು
ಸಾಲಿ ಸಾಲಿ ಇರ್ಲಿ ಇರ್ಲಿ ಹೋಗಿದೆ ಅನ್ನೋ
ಸಿದ್ಧ ಮಾಡಲ್ಲ. ನಾಗ್ತಾಣ ಪೂಜಾರಿ ಅವ್ರಿಗೆ ಎಲ್ಲ ಪುರಾಣ ಕೇಳಕತ್ತದ್ರ ಅವರು.
ಏನು ಮಾತ್?
ಬಸ್ಸುಗೌಡ್ರಿ, ನೀ ಮಾತಾಡ್ಸು
ಹೌದಾ? ಹಾ ಹಾ
ನೀ. ಓ ನಮ್ಮ ಮಾಸ್ತರ್ರಿ ಕೇಳ್ಬಿಡ್ರಿ.
ಯಾ ಈ ಕಡೆ ಬರ್ರಿ ನೀವು, ಹೊಡಿ ನಕ ಸುಮ್ ಕುಂಡ್ರಿ ನೀವು.
ಏ ಅಣ್ಣ, ಏ ತಮ್ಮ ಅವ ಏನ ಏನಂತ
ಹಾಡಿಕೆ ಮಾಡ್ತೇವ, ಸುಮ್ ಮಾತಿ ಮಾತಾಡ್ತಾವ, ನೀವು ಸುಮ್ ಕುಂಡ್ರಿ.
ಏನೇನು ಅಣ್ಣ, ನೀ ಯಾಕೆ ಹಾರಾಡಕತ್ತೀವ? ಯಾಕ? ಏ ರಮೇಶ್ ಅಣ್ಣ, ಯಾರು
ಏ ಏನ್ ಏನ್ ಸುಮ್ ಕುಂಡ್ರಿ ಅಪ್ಪ, ಗಾಂಧಿ ಮಾಡ್ಬಾರ್ರಿ ಎಲ್ಲಾರು ಸುಮ್ ಕುಂಡ್ರಿ.
ಜಗಳ ಜಗಳ ಯಾಕೆ ಹತ್ಕೋತಾರಿ? ಜಗಳ ಯಾಕೆ ಹತ್ಕೋತ? ಏನ್ ಜಗಳ ಬಾತೇವ ನೀ ನನ್ನ ಮೇಳಾಗ? ಅಗಳ ಬ್ಯಾಡನ್ನ ಹೋಗಿನಿಲ್ಲ ಹೊಳ್ಳಿ. ನನ್ನ ಮೇಳ ಏನ್ ಕೇಳೈತ ಬಾತೇವನ?
ಹಾ ಇರ್ಲಿ ಅಷ್ಟೇ.
ಆ ಅಫ್ಜಲ್ಪುರ ಪಿಂಟು ಮಾಸ್ತರ್ ಬಾಳ
ಮೋಟ
ನನ್ನ ಮುಂದ ನಡೆದಿಲ್ಲ
ನಿಮ್ಮ
ಎಲ್ಲದ ಮಾತಾಡಿ ಓಡಿ ಹೋದರ ಹೊಡೆದು ಮುರಿತಿನ ಮೊಳಕಾಲ
ಗಂಟ
ಮಾತಾಡಿ ಹೋಗಬೇಡ ಹೋದ ಉಂಡಿ ಹೊಳತೀನಿ ಬೇಕಾಗ ಗುಣದರ ಅಂದ ತುರ್ತಾರ ನೋಟ.
ಭಕ್ತಿಲಿಂದ ಹಾಡಬೇಕ್ರೋ ಗುರುವಿನ ಬಾಯಿ ಪಾಠ. ಎಲ್ಲದ ಮಾತಾಡಿ ಹೋಗಬ್ಯಾಡ್ರಿ
ಹೊಂಟ
ಸಿದ್ಧರ ಶಿವ ನೋಡಿ ಶಿಸ್ತಾಗಿ ಹಾಡಿದ್ರ ಅಂಥರ ನಿನಗ
ಹಾಡಬೇಕು ಹೇಳೋ ತಾಳ ಬ್ಯಾಟ ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ ಉಂಡಿ ಹೊಳತೀನಿ ಬೇಕಾಗ ಗುಣದರ ಅಂದ ತುಟ್ಟಾರ ನೋಟ.
ಸಂಗೊಳ್ಳಿ ರಾಯಣ್ಣ
ಹಾಡು ಮತದ ಬಂಟ
ಕಪ್ಪ ಮಾರವ್ರು.
ಮ್ಯಾಲ ಕಣ್ಣವ ಇಟ್ಟ ಪರದೇಶ ಮಂದಿಗೆ ಹೊಡೆದ ಕಲಸಿ ಜನ.
ವಾಟಿಗೆ ಹಾರಿಸಿ ಬಿಟ್ಟ.
ಹಾಡಬೇಕು ಹಿಡಿದ ತಾಳ ಮ್ಯಾಟ, ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ ಹೊಳತೇನೆ ಕಂಗ ಗುಣದ ಅಂದ ತುರ್ತಾರ ನೋಟ.
ಆ ನಮ್ಮ ಭಟ್ರಕಿ ಗ್ರಾಮದ ನಮ್ಮ ಸರ್ ಅವರು ಬಹಳ ಉತ್ತಮ ರೀತಿ ಒಳಗೆ ಮಾತಾಡಿದ್ರು.
ಹೌದು. ಹಾ ಹಾ
ಕರೆ ಪುಣ್ಯಾತ್ಮರೇ, ನಾ ಇಂಥ ಸ್ಟೇಜ್ ಎಂದೂ ನಾ ಹಾಳು ಮಾಡ್ಬೇಕಂತ ಬರಂಗಿಲ್ಲ. ಕರೆ ಇಂಥವು ಬರ್ತಿರ್ತಾವ ಒಳಗ, ಇವಕ್ಕೆ ಎಟ್ಟು ಸುದ್ದ ಹಾಕಿ ಕಳಿಸ್ಬೇಕು ನಮ್ಗೆ ಗೊತ್ತದೆಲ್ಲ.
ಹಾ ಇರ್ಲಿ ಹಿಂಗೆ
ಹಾ ಇರ್ಲಿ ಸರ್, ಅವ್ರ ವಿಷಯಕ್ಕೇನು ಹೋಗಂಗಿಲ್ಲ, ನಾ ದೃಷ್ಟಾಂತ ಮಾತಾಡ್ತಿರ್ತೀನಿ.
ದುಷ್ಟಾಂತ ಏನ್?
ಯಾಕಂತ ಕೇಳಿದ್ರೆ ಅವ್ರು ವಿಚಾರ ಮಾಡಿದ್ರು, ಆ ಯಾರ್ದು ಗಡಿ ಎಟ್ ಸುಟ್ಟದ ಅಂತೇಳಿ.
ಹಾ ಹಾ ಹೌದು.
ಹಾ ಯಾಕ್ರಿ ಇದ್ರೊಳಗೆ ತಿಳಿದು ಬಂತು.
ಹಾ
ಹಾ
ಇರ್ಲಿ ಇರ್ಲಿ. ಹಾ ಹಂಗೆ ನಡೀತಾವ ತೋಕಾಕವು.
ಹೌದೌದು, ನಡೆಯಕಕ್ಕವ, ಅವೇನ್ ತಲೆ ಕೆಡ್ಸೋಬೇಡ್ರಿ,
ಏ ಗಾಡಿ ಒಳಗ ಕುಂತ ಕೋಡಿ ಕುಂತ ಮ್ಯಾಲ ಹಿಡಲಿನ ಕೋಣ, ಮೊದಲ ಮಾಡಪ್ಪ ನೀನು ದುಡುಕಿ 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 ನೋಡಿ ಶಿವ ಬರ್ತಾನ ಹುಡುಗಿ, ದುಡುಕಿ ನೋಡಿದ್ರ ಶಿವ ಬರ್ತಾನ ಹುಡುಗಿ.
ಹುಡುಕಿ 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 ಹುಡುಕಿ
ಇರ್ಲಿ. ಹಂಗ ಆ ಸಂಗೊಳ್ಳಿ ರಾಯಣ್ಣ ಹಾಲು
ಇಂಥವ್ರೆಲ್ಲ ಗಾಡಿ ಒಳಗ್ ಕೂತು ಹಾಲು ಮತದ ಬಂಟ ಮ್ಯಾಲ ಕಣ್ಣವ ಇಟ್ಟ
ಕಪ್ಪ ಮಾರ್ಯವ್ರು ಮ್ಯಾಲ ಪರದೇಶ ಮಂದಿಗೆ ಹೊಡೆದ ಕಲಸಿ
ಕಲಸಿ ಜಡ ವಾಟಿಗೆ ಹಾರಿಸಿ ಬಿಟ್ಟ.
ಹಾಡಬೇಕು ಹೇಳುವ ತಾಳ ಮ್ಯಾಟ,
ಎಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ
ಉಂಡಿ ಹೊಳತಿ ನೀವು ಚಿಕ್ಕಂಗ ಗುಣದರ ತಂದ ತುರ್ತಾರ ನೋಟ.
ಮಾಳಿಂಗರಾಯ ಕೇಳ್ರಿ ಗುರುಸೇವ ಪಾಂಡವರ ಕೋಟೆ ಹೂವ ಗುರು ಬೇಡಿ ಹೊರಟ ಸುತ್ತಿನ ಬೀರಪ್ಪನ ಸೇವೆ ಮಾಡಿ ಕೈಲಾಸ
ಗುರುಸೇವ ಕೊಂಟ ಇವನಿಗೆ ಬಿಟ್ಟ.
ಹಾಡಬೇಕು ಹೇಳುವ ತಾಳ ಮ್ಯಾಟ, ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ ಹೊಳತಿ ನೀವು ಚಿಕ್ಕಂಗ ಗುಣದರ ತಂದ ತುರ್ತಾರ ನೋಟ.
ಪಕ್ಕನಾಥ ದಯಿತ ಯುದ್ಧ ಬಾಳ ಕಮದ ಶಕಮಯ
ಕೆಟ್ಟ ಜ್ಞಾನ ಹೊಂಟ
ಉದರ ತರುತ್ತಾಳೆ ಎಡಿಸಿ ಹೊಡದಾನ
ಕರಿದೇವ್ರ ಅನಸಿ ಬಿಟ್ಟ.
ಹಾಡಬೇಕು ಹಿಡಿದ ತಾಳ ಮ್ಯಾಟ, ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ ಹೊಳತಿ ನೀವು ಚಿಕ್ಕಂಗ ಗುಣದರ ತಂದ ತುರ್ತಾರ ನೋಟ.
ಪಕ್ಕನಾಥ ದಯಿತ
ಇದು ಬಾಳ ಕೆಟ್ಟ.
ಕಾಮದ ಶಕ ಮಾಯವನ ಮ್ಯಾಲ ಹೊಂಟ ಉಗ್ಗರ ತರ್ತಾಳೆ ಎದೆ ಸೀಳಿ ಹೊಡೆದಾನ ಕರಿದೇವ್ರ ಅನಸಿ ಬಿಟ್ಟ.
ತಿಳಿ ಕರಿಯ ಅಳಸಿ ಬೇಟ.
ಸೀದಾ ಹಾಡಬೇಕು ಹಿಡಿದು ತಾಳ ಮ್ಯಾಟ, ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ ಹೊಳತೀನಿ ಉಸಿಕಾಗ ಕುಣದ ಅಂದ ತುಟ್ಟಾರ ನೋಟ.
ಆ ಹೆಣ್ಣ ಮಕ್ಕಳಿಗೆ ನಾವು
ಹೇಳ್ತೇವ್ರಿ ಪಾಸ್ಟ.
ಆ ಯಾಕೆ ಹೇಳ್ಬೇಕಾಗ್ಯದ?
ಆ ಯಾಕ್ರಿಪ್ಪ?
ನಾವು ಹೆಣ್ಣು ಮಕ್ಕಳು ಇದ್ರಪ್ಪ ಅಂತಂದ್ರ ನಮ್ ಕಾಕ ಹೇಳ್ದ, ಸಂಗಾಪುರದಾಗ ಒಂದು ಹುಡುಗಿ ಬಾರಿ ಹಾಡ್ತ ಕಕ್ಕ.
ಹೌದು
ಇವತ್ತ ಬಸನಾಳ ಮಗಳೇನು ನಿಮ್ಗೆ ಕಮ್ ಹಾಡಿಲ್ಲ, ಬಾರಿನೇ ಹಾಡ್ಯಾರ. ಅಫ್ಜಲ್ಪುರ್ ಮಗ ಏನ್ ಕಮ್ ಹಾಡಿಲ್ಲ, ಬಾರಿನೇ ಹಾಡ್ಯಾರ.
ಹೌದು,
ಕಾರ್ಯಕ್ರಮ ಚಂದೆ ಆಗ್ಯಾವ ಖರೆ, ಕಿಂತ ಬರ್ತಿರ್ತಾವ ಒಳಗ.
ಒಳಗ ಅಡ್ಸಂಗ್ ಬರ್ತಾವ.
ನಿಮಗೇನ್ ಯಾರು ಕಾರ್ಯಕ್ರಮ ಹಸನಾರು ಮಾಡಿಲ್ಲ. ಹಾ, ಅತಿ ಆಗ್ಬಾರ್ದು, ನೀ ಸ್ವಲ್ಪ ಶಾಂತತೆ ಕಾಪಾಡ, ಅತಿ ಆಗ್ಬಾರ್ದು ಕಾಕ.
ಹಾ, ಎಲ್ಲಿ ಎಲ್ಲಿ?
ಹಾ, ಯಾಕಂತ ಕೇಳಿದ್ರ ಹೆಣ್ಣ ಮಕ್ಕಳಿಗೆ ನಾವು ಹೇಳ್ತೇವೆ ಫಸ್ಟ್, ಹೇಮರೆಡ್ಡಿ ಮಲ್ಲಮ್ಮ ಆಗ್ಯಾಳ ಶ್ರೇಷ್ಠ.
ಹೌದು
ಹೆಣ್ಣ ಮಕ್ಕಳಿಗೆ ನಾವು ಹೇಳ್ತೇವೆ ಫಸ್ಟ್, ಹೇಮರೆಡ್ಡಿ ಮಲ್ಲಮ್ಮ ಆಗ್ಯಾಳ ಶ್ರೇಷ್ಠ.
ಹೌದು
ಹುಚ್ಚ ಗಂಡನ ಸೇವ ಮನಸ್ಸಿಟ್ಟು ಮಾಡಿದಕ್ಕ ಮಲ್ಲಯ್ಯನ ದರಿಗಿಳಿಸಿ ಬಿಟ್ಟಳು, ಮಲ್ಲಯ್ಯನ ದರಿಗಿಳಿಸಿ ಬಿಟ್ಟಳು.
ಹೌದಾ?
ಆ ಮಲ್ಲಯ್ಯನ ದರಿಗಿಳಿಸಿಕೊಂಡು ಹೇಮರೆಡ್ಡಿ ಮಲ್ಲಮ್ಮ, ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಯ್ಯನ ದರಿಗಿಳಿಸಿಕೊಂಡು ರೆಡ್ಡರ ಕುಲಕ್ಕೆ ಬಡತಾನಿಲ್ದಂಗ ದುಡ್ಕೊಂಡಳು, ಬಡತಾನಿಲ್ದಂಗ.
ಹೌದು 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 ಹೌದು.
ಏನ್ ಹೇಳುದು ಎಲ್ಲ ಅಂತ ಕೇಳಿದ್ರ, ನಮ್ಮ ಅವ್ವದೇವ್ರು ಕೂತಾರೆ ಏನೋ ಒಂದು ಥೊಡೆ ಮಂದಿ, ಇವ್ರು ಹಿಂಗ್ ಕಿಚ್ಚಿ ಕೆಸರ ಹಿಟ್ಟ ಕೆಸರ ಹಿಟ್ಟು ಕಲಸಿ ಮಾತಾಡಕಲ್ಲ ಒಂದ್ ಥೊಡೆ ಮಂದಿ ಹೋಗ್ಯಾರ.
ಏನ್ರಿಪ್ಪ ಇದೆ ಮಾತಾ? ಹಾ ಹಾ, ಇವ್ರು ನೀವು ಡೆದ್ದೋರೇವ.
ಐ ಅವ್ರು ಆದ ಬಳಕ ನೀ ಏನ್ ಮಾಡೋ ಮಗನ?
ಹಾ, ನಾವು ಹೋಗುದು ನಮ್ಮ ಊರಿಗೆ.
ನಮ್ಮ ಅವ್ವದೇವ್ರಿಗೆ ಒಂದು ಮಾತು ಹೇಳದೈತೆವ, ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಯಾರು?
ಏನ್ರಿಪ್ಪ? ಪದ್ಮಾವ.
ಪದ್ಮವ್ವ.
ಅಡ
ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ್ವ ದಿನನ ಪ್ರತಿನಿತ್ಯ ಕಾಡಬಾರ್ದು ಕಾಡ್ತಿಳು, ಬೇಡಬಾರ್ದು ಬೇಡ್ತಿಳು, ಚಿತ್ರಹಿಂಸೆ ಕುಳಿತಿದಳು, ಚಿತ್ರಹಿಂಸೆ.
ಹೌದು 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 ಮಲ್ಲಮ್ಮಗ.
ಮಲ್ಲಮ್ಮಗ ಅತ್ತಿ ಪದ್ಮವ್ವ ಕೊಡ್ತಿದಳು.
ಹೌದು.
ಒಂದಾನ ಒಂದು ದಿವಸ ಏನಾಗಿತ್ತತ್ ಕೇಳಿದ್ರಿ ಎಲ್ಲಣ್ಣ, ಆ ಏನಾಗಿತ್ತತ್ ಕೇಳಿದ್ರ ಒಂದ್ ಇಲ್ಲದಲ್ಲೊಂದೊಂದು ತಪ್ಪು ಹಚ್ಚಚ್ಚಿ ತಪ್ಪು ಹಚ್ಚಚ್ಚಿ ಆ ಮಲ್ಲಮ್ಮಗ ಪದ್ಮವ್ವ ಹೊಡಿತಿದಳು, ಬೈತಿದಳು, ಒದಿತಿದಳು.
ಏನ್ರಿಪ್ಪ? ಹೌದು, ತಿನ್ನೋ ದಿನ.
ಒಂದಾನ ಒಂದು ದಿವಸ ಒಂದು ತಪ್ಪು ಹಚ್ಚಿ ಹೇಮರೆಡ್ಡಿ ಮಲ್ಲಮ್ಮಗ ಪದ್ಮವ್ ಬಕ ಬಕ್ಕ ನೆಲಕ್ಕ ಕೆಡವಿ ಒದ್ದಳು.
ಹೌದಾ?
ಹೇಮರೆಡ್ಡಿ ಮಲ್ಲಮ್ಮಗ ಪದ್ಮವ ಅತ್ತಿ ನೆಲಕ್ಕೆ ಕೆಡವಿ ಬಕ್ಕ ಬಕ್ಕ ಒದ್ರು. ಪುಣ್ಯಾತ್ಮರೇ, ಸಿಟ್ಟಿಗೆ ಬರ್ಲಿಲ್ಲ, ಸಿಟ್ಟಿಗೆ ಬರ್ಲಿಲ್ಲ, ಮಲ್ಲಮ್ಮ ಸಿಟ್ಟಿಗೆ ಬರ್ಲಿಲ್ಲ.
ಹೌದಾ?
ನಮ್ಮ ಅತ್ತಿ ನನಗೆ ಒದ್ರನು ಇವತ್ತಿನ ದಿವಸ ನನಗ ಖುಷಿಯಾದ.
ಹೌದು,
ನಮ್ಮ ಅತ್ತಿ ಏನಾರೇ ಕಾಲ ನೋವಾಗ್ಯದನ್ನ ಹೇಳಿ ಹೊಳ್ಳಿ ಅತ್ತಿ ಕಾಲ ಒತ್ತಕ್ ಹೋದಳು. ಅತ್ತಿ ಕಾಲ ಅಟ್ಟು ಹೋದ್ರೂ ಕೂಡ ನಮ್ಮ ಅತ್ತಿ ನನಗೆ ಒದಲಿಕ್ಕೆ ಹೋಗಿ ಎಲ್ಲರೇ ಕಾಲು ಬ್ಯಾನಾಗ್ಯದ ಅಂತೇಳಿ ಪದ್ಮವ್ವ ಏನು ಹೇಮರೆಡ್ಡಿ ಮಲ್ಲವ್ವ ಪದ್ಮ ಅತ್ತಿ ಪದ್ಮವನ ಕಾಲು ಒತ್ತಕ್ ಹೋದಳು.
ಹತ್ತಿ ಕಾಲ. ಹೌದು.
ಕಾಲು ಒತ್ತಕ್ ಹೋದಾಗ ಅತ್ತಿ ಪದ್ಮವ್ವ ಹೇಳ್ತಾಳೆ, ಏ ಮಲ್ಲಮ್ಮ, ಎಟ್ಟರ ಲಾಜಿಗೆಟ್ಟ ಹಾಕಿದ್ದಿದೆ, ಎಟ್ಟ ಮರ್ಯಾದೆ ಬಿಟ್ಟಾಕಿದ್ದಿದಿ.
ಅದೇ ಇಟ್ಟು ಹೊಡೆದ್ರಿ ಬಿ.
ನಿನಗ ಆ ಬಾಯಿಗೆ ಬಂದಿದ್ದು ಬೈದಿನಿ, ಸಿಕ್ಕಂಗ ಹೊಡೆದಿನಿ, ನಿನಗ ಬಕ್ಕ ಬಕ್ಕ ನೆಲಕ್ಕೆ ಚಡಿ ಹೋದ್ರೂ ಕೂಡ ಹೊಳ್ಳಿ ನನ್ನ ಕಾಲು ಹೊತ್ತೆ ಒತ್ತಕ್ ಬರ್ತೀಯಲ್ಲ, ಅರುಗೇಡಿ ನಿನ್ನ ಮೈ ಮೇಲೆ ಖಬರ್ ಐತಿ ಅಂತ ಹೇಳಿ ಅತ್ತಿ ಬೈತಾಳ್ರಿ ಸೊಸಿಗೆ ಅತ್ತಿ.
ಹೌದೌದು ಮಲ್ಲ ಮಗ.
ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಒಂದು ಮಾತು ಹೇಳ್ತಾಳ, ಅತ್ತೆ ನಿಮ್ಮದು ವಯಸ್ಸು ಹಣ್ಣಾಗಿ ಹೋಗ್ಯಾದ, ನಿಮ್ಮ ವಯಸ್ಸು ಹಣ್ಣಾಗಿ ಹೋಗ್ಯಾದ, ನನಗ ಒದ್ಯಾರದಾಗ ನಿಮ್ಮ ಕಾಲಿಗೆ ಎಲ್ಲರ ನೋವಾಗ್ಯದ ಅಂತೇಳಿ ಒತ್ತಕ್ ಬಂದಿನ ಅತ್ತಿ.
ಏನಂತ? ಹಾ ಹೌದು ಹೌದು
ನೀವು ಏನ್ ಹಿಂಗ ತಿಳ್ಕೊಬ್ಯಾಡ್ರಿ, ನೀವು ಬೈರಿ ಹೊಡೀರಿ ಏನಂತೀರ ಅನ್ರಿ, ನಾ ಅನ್ಸ್ಗೊತ್ತೀನಿ ಖರೆ.
ಹೌದು
ಇವತ್ತಿನ ದಿವಸ ಅತ್ತಿ ನಾನು ನನ್ನ ತವ್ರ ಮನಿಯನ್ನು ಬಿಟ್ಟು ನಿನ್ನ ಮನಿಗೆ ನಾ ಬಂದಿ ನೋಡತ್ತಿ, ನಿನ್ನ ಮಗನ ಲಗ್ನ ಮಾಡ್ಕೊಂಡು ಇವತ್ತಿನ ದಿವಸ ನನ್ನ ತಾಯಿ ತಂದೆ ಅಲ್ಲಿ ತವ್ರ ಮನ್ಯಾಗ ಇರವ, ನಿನಗ ನಾ ಅತ್ತಿ ಅಂದಿಲ್ಲವ, ಮನಸ್ಸಿನೊಳಗ ತಾಯಿ ಅಂತ ಹೇಳಿ ತಿಳಿದಿನಿ, ತಾಯಿ ಅಂತ ಹೇಳಿ ತಿಳಿದಿನಿ.
ಹೌದು ಹೌದಾ? ಹಾ ಹಾ ಹಾ
ನಿನಗ ನಾ ಅತ್ತೆ ಅಂದಿಲ್ಲ, ನಾ ತಾಯಿ ಅಂತ ಹೇಳಿ ತಿಳಿದಿನಿ. ಮಾವಗ ನಾ ಎಂದೂನು ಮಾವ ಅಂದಿಲ್ಲ, ನನ್ನ ತಂದೆ ಅಂತ ಹೇಳಿ ತಿಳಿದಿನಿ ಅಂತೇಳಿ ಹೇಮರೆಡ್ಡಿ ಮಲ್ಲಮ್ಮನ ಬಲ್ಯಾಕ ಇಂಥ ಗುಣ ಬಂದು ಇಂಥ ಗುಣ ಬಂದು ಪುಣ್ಯಾತ್ಮರೇ ನಿಮ್ಗ ಒಂದು ಮಾತು ಕೇಳ್ತೀನಿವ.
ಹಾ ಹಾ ಈಗ ಹೇಳ್ರಿಪ್ಪ.
ಆ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ ಮಲ್ಲಮ್ಮ ಒದ್ದಾಳ ಅಂತ ಹೇಳಿ ನಿಮ್ಮ ಸ್ವಸ್ಥರಿಗೆ ನೀವು ಒದಗಿದ್ದೀರಿ.
ಇವ್ರಿಗೆ ಹಿಂಗ್ ಮಾಡಲ್ರಿ ಈಗ.
ನಿಮ್ಮ ಅತ್ತಿ ಏನೋ ನಿಮ್ಮ ಸ್ವಸ್ಥರು ನಿಮಗ ಕಾಟ ಕುಡ್ಲಕತ್ಗಳಿ ಹೋಯ್ ಬಕ್ಕ ಬಕ್ಕ ವಾದ್ರಿ ಅಂದ್ರೆ ಹೊಳ್ಳಿ ಬಂದು ನಿಮ್ಮ ಸ್ವಸ್ಥರು ನಿಮ್ಮ ಕಾಲು ಒತ್ತಲೇವ, ಕುತ್ತಿಗೆನಿ ಒತ್ತಾರ ನಿಮ್ಮ ನಾಲಿಗೆ ಹೊರಗೆ ಬೀಳಂಗ.
ಹಾ ಹ್ಯಾಂಗ್ರಿ ಕೊರ್ಕತ್ತ ಕೋಳಿ ಹಂಗ್ ಕುತ್ತಿಗೆ ಒತ್ತಿ ಬಿಡ್ತಾರ ಅವರು.
ಅಂತ ದೃಷ್ಟಾಂತಗಳನ್ನ ಕುಡ್ಕೋತ ಯಾಕತ್ ಕೇಳಿದ್ರ, ಇವತ್ತಿನ ದಿವಸ ನಮ್ಮ ಅಣ್ಣ ತಮ್ಮರು ಬಳಗದೇವರು ರಾಯಣ್ಣ ಅಣ್ಣ ಬಸವಣ್ಣವರು ಬೀರದೇವರು ಮಾಳಿಂಗ್ರೆ ಆಗಂತ ಹೇಳ ಅಂದ್ರ ಆಗಂಗಿಲ್ಲ.
ಯಾಕ್ರಿಪ್ಪ? ಹೌದೌದು
ಇನ್ನು ಹೆಣ್ಣು ಮಕ್ಕಳು ಹೇಮರೆಡ್ಡಿ ಮಲ್ಲಮ್ಮ ಸತ್ಯವನ ಸಾವಿತ್ರಿ ಆ ಇವ್ರೆಲ್ಲವ್ರು ಆಗತ್ತ ಹೇಳಂದ್ರ ಆಗಂಗಿಲ್ಲ. ಖರೆ ನಾವು ನೀವು ಹುಟ್ಟಿವಪ್ಪ ಅಂತಂದ್ರ ಈ ಕಡೆ ನಮ್ಮ ಅವ್ವನ ಪಾರ್ಟಿ ಅವ್ರು ಏನಂತ ಕೇಳಿದ್ರ, ಹೇಮರೆಡ್ಡಿ ಮಲ್ಲಮ್ಮ ಸತ್ಯವನ ಸಾವಿತ್ರಿ ಅಕ್ಕನೇಳ ಮಾಯಮ್ಮನ ಅವರು ನಡೆದಾಡುವಂತ ಜಾಗಕ್ಕೆ ನಾವು ಮಸಿ ಬಡಿಲಾರ್ದಂಗ ಹೆಣ್ಣು ಮಕ್ಕಳು ಇರ್ಬೇಕಾಗ್ಯದ, ಮಸಿ ಬಡಿಲಾರ್ದಂಗ.
ಹೌದು ಹೌದಾ?
ಇನ್ನೇನ್ ನಮ್ಮ ಅಣ್ಣ ತಮ್ಮರ ಪಾರ್ಟಿ ಏನದ ನೋಡು, ಮಾಳಪ್ಪ ಬೀರಪ್ಪ ರೇವಣ ಸಿದ್ಧ ಕಲಬುರಗಿ ಶರಣ ಬಸಪ್ಪ ತಿರುಗಾಡುವಂತ ನಾಡ.
ಹಾ ಹಾ
ಆ ನಾಡಿನೊಳಗೆ ಇವತ್ತಿನ ದಿವಸ ಅವ್ರು ತಿರುಗಾಡಿ ಬಿಟ್ಟು ಹೋಗ್ಯಾರ ಜಾಗ.
ಹೌದು
ಆ ಜಾಗನೊಳಗೆ ನಾವು ತಿರುಗಾಡಕತ್ತೀರಿ, ಅವ್ರ ದಾರಿಗೆ ಮಸಿ ಬಡಿಯುವಂತ ಕೆಲಸ ನಾವು ಮಾಡಬಾರದು, ಹೌದಲ್ಲ?
ಹೌದು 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 ಹೌದು.
ಅದಕ್ಕ ಯಾಕತ್ ಕೇಳಿದ್ರೆ ಅಲ್ಲಣ್ಣ, ಇವತ್ತಿನ ದಿವಸ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಬಸನಾಳ ಗ್ರಾಮದ ಮಗಳು ಏನ್ ಹಾಡ್ತು, ಏನ್ ಮಾತಾಡಿದಳು, ಆ ಏನು ಮಾತಾಡಿದ್ರು ಏನ್ ಹಾಡಿದ್ರು ಅಂತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತೈತಿ.
ಯಾಕ್ರಿಪ್ಪ? ಹಾ ಹಾ ಹೌದು
ಅಫ್ಜಲ್ಪುರದಿಂದ ಮಗ ಇವತ್ತು ಏನ್ ಮಾತಾಡ್ದ ಏನ್ ಹಾಡ್ದ ಅಂತಕ್ಕಂಥದ್ದು ತಮಗೆಲ್ಲ ಗುರ್ತೈತಿ.
ಹೌದ್
ಬಾಳ ಏನು ಮಾತಾಡ್ಲಾರ್ದೆ ಮಂದ ಹೆಂಗ ಹಾ ಬಂಕನಾಥ ದಯಿತ
ಹಾ ಹೇಳ್ರಿಪ್ಪ. ಇದು ಬಾಳ ಕೆಟ್ಟ
ಅಮದ ಶಕಮಾಯ
ಮೇಲ ಹೊಂಟ
ತಾಳಿ ಅದಿಸೇಳಿ
ಹೊಡೆದಾನ ಕರಿದೇವ್ರ ಬಿಟ್ಟ.
ಹಾಡಬೇಕು ಹಿಡ್ದ ತಾಳ ಮ್ಯಾಟ ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ ಹೊಳತಿ ನೀವು ಸಿಕ್ಕಂಗ ಕುಣದ ಅಂದ ತುತ್ತಾರ ನೋಟ.
ಏ ಹೆಣ್ಣ ಮಕ್ಕಳಿಗೆ ನಾವು ಹೇಳ್ತೇವ್ರಿ ಹೇಮರೆಡ್ಡಿ ಮಲ್ಲಮ್ಮ
ಪಾಸ್ಟ. ಆಗ್ಯಾಳ ಶ್ರೇಷ್ಠ.
ಹುಚ್ಚ ಗಂಡನ ಸೇವೆ ಮಾಡಿದಕ್ಕೆ ಮಲ್ಲಯ್ಯ ತನ್ನ ಸುತ್ತನವರಿಗೆ ಕೊಟ್ಟ.
ಹಾಡಬೇಕು ಹಿಡಿದ ತಾಳ ಮ್ಯಾಟ, ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ ಹೊಳತಿ ನೀವು ಸಿಕ್ಕಂಗ ಕುಣದ ಅಂದ ತುತ್ತಾರ ನೋಟ.
ಏ ಅಫಜಲಪುರ ನಂದು ಕಲಬುರಗಿ ರೂಟ, ರಮಶಂದು ಹೂವಿನ ತೋಟ, ಪಿಂಟು ಮಾಸ್ತರನ ಪದ ಕೇಳಿ ವೈರಿಗೆ ಹೊಡೆದಾಗ ಗುಂಡಿಟ್ಟ.
ಹಾಡಬೇಕು ಹಿಡಿದ ತಾಳ ಮ್ಯಾಟ, ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ ಹೊಳತಿ ನೀವು ಸಿಕ್ಕಂಗ ಕುಣದ ಅಂದ ತುರ್ತಾರ ನೋಟ.
ಆ ಪಟ್ಟರಿಕೆ ಊರು ನಿಮ್ಮದು ಆಗ್ಯಾದ ಶ್ರೇಷ್ಠ, ವೀರಣ್ಣ ಗುಡಿಯಾಗ ಹೂವಿನ ತೋಟ, ಪಿಂಟು ಮಾಸ್ತರನ ಸಾಹಿತ್ಯ ಕೇಳಿದ್ರ ಹೊಡೆದಂಗ ಗುಂಡಿಟ್ಟ.
ಹಾಡಬೇಕು ಹಿಡಿದು ತಾಳ ಮ್ಯಾಟ, ಇಲ್ಲದ ಮಾತಾಡಿ ಹೋಗಬೇಡ ಹೊಂಟ, ಉಂಡಿ ಹೊಳತಿ ನೀವು ಸಿಕ್ಕಂಗ ಕುಣದ ಅಂದ ತುರ್ತಾರ ನೋಟ.